ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮದ ವಿಶ್ವಕರ್ಮ ಬಾಂಧವರು ಭಕ್ತಿ ಭಾವದಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಿದರು. ಕಾರ್ಯಕ್ರಮವನ್ನು ಶಾಲಾ ಮುಖ್ಯೋಪಾಧ್ಯಾಯರಾದ ಜ್ಞಾನಪ್ಪ ರಾಮಪುರ್ ಉದ್ಘಾಟಿಸಿ ಮಾತನಾಡಿದರು. ವಿಶ್ವಕರ್ಮನು ವಿಶ್ವದ ಶಿಲ್ಪಿ, ವಿಜ್ಞಾನ, ಕಲೆ, ಕೌಶಲ್ಯಗಳ ಪ್ರತೀಕ. ವಿದ್ಯಾರ್ಥಿಗಳು ಶ್ರಮ ಮತ್ತು ಸೃಜನಶೀಲತೆಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹಿತೋಪದೇಶ ನೀಡಿದರು. ಗ್ರಾಮ ಪಂಚಾಯಿತಿ ಪಿಡಿಒ ಆನಂದರಾವ್ ಕುಲಕರ್ಣಿ ಅವರು ವಿಶ್ವಕರ್ಮ ದೇವಶಿಲ್ಪಿ, ಅಮರಾವತಿ, ದ್ವಾರಕಾ, ಕುಬೇರನ ಪುಷ್ಪಕ ವಿಮಾನಗಳನ್ನು ತಯಾರಿಸಿದ ವೇದಕಾಲದ ದೇವಲೋಕದ ಇಂಜಿನಿಯರ್ ಎಂದು ಹೇಳಿದರು. ಸದಸ್ಯರು, ಶಾಲಾ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಹಾಗೂ ಪೋಷಕರು ಪಾಲ್ಗೊಂಡು ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ವಿದ್ಯಾರ್ಥಿಗಳಿಗೆ ವಿಶ್ವಕರ್ಮರ ಜೀವನ, ಕೌಶಲ್ಯ ಹಾಗೂ ತತ್ವಗಳನ್ನು ಪರಿಚಯಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಶಿಕ್ಷಕರು ಮಕ್ಕಳಲ್ಲಿ ಸೃಜನಾತ್ಮಕತೆಯ ಬೆಳೆಯುವಿಕೆಗೆ ಇಂತಹ ಹಬ್ಬಗಳು ದಾರಿ ಮಾಡಿಕೊಡುತ್ತವೆ ಎಂದು ಅಭಿಪ್ರಾಯಪಟ್ಟರು. ಕೊನೆಯಲ್ಲಿ ವಿಶ್ವಕರ್ಮನಿಗೆ ಪೂಜೆ ಸಲ್ಲಿಸಿ ಶಾಲಾ ಮಕ್ಕಳಿಗೆ ಮತ್ತು ಎಲ್ಲರಿಗೂ ಸಿಹಿ ಮತ್ತು ಉಪಹಾರ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮನೋಹರ ಬಡಿಗೇರ್, ಮಲ್ಲಿಕಾರ್ಜುನ್ ಕಮ್ಮಾರ್, ಪ್ರಕಾಶ್ ಬಡಿಗೇರ್, ರಾಮಚಂದ್ರ ಕಮ್ಮಾರ್, ಮೌನೇಶ್ ಬಡಿಗೇರ್, ಕುಂಟಪ್ಪ ತಳವಾರ್, ಮಂಜುನಾಥ್ ಬೆಳಗಲ್, ಚಂದ್ರಶೇಖರ್ ಅಡವೆಪ್ಪಗೌಡರ್, ಆನಂದ ತುಳವಗೇರಿ ಹಾಗೂ ಗ್ರಾಮದ ಗುರು ಹಿರಿಯರು, ಯುವಕರು ಭಾಗವಹಿಸಿದ್ರು.
ಶ್ರೀ ಭಗವಾನ್ ವಿರಾಟ ವಿಶ್ವಕರ್ಮರು ಪುರಾಣ, ಮಹಾಭಾರತ, ರಾಮಾಯಣ ಕಾಲದಲ್ಲಿ ಇವರ ಒಂದು ಪ್ರಸ್ತುತಿ ತಿಳಿದು ಬರುತ್ತೆ. ವಿರಾಟ ವಿಶ್ವಕರ್ಮರು ಮೂಲತಃ ಒಬ್ಬ ಕುಶಲಕರ್ಮಿ, ತಂತ್ರಜ್ಞ, ವಾಸ್ತುಶಿಲ್ಪ ಶಿಲ್ಪಗಾರರಾಗಿದ್ದರು. ದೇವಾನು ದೇವತೆಗಳ ಕಾಲದಲ್ಲಿ, ಈ ರಾಮಾಯಣ ಮಹಾಭಾರತದ ಕಾಲಘಟ್ಟದಲ್ಲಿ ಇವರು ಜೀವಿಸಿದ್ರು ಅನ್ನುವಂಥದ್ದು ತಿಳಿದು ಬರುತ್ತೆ. ಭಗವಾನ್ ವಿಶ್ವಕರ್ಮರು ಶಿವನ ತ್ರಿಶೂಲವನ್ನ, ವಿಷ್ಣುವಿನ ಚಕ್ರವನ್ನ, ದೇವಾನುದೇವತೆಗಳ ರಥಗಳನ್ನ, ದೇವಾನುದೇವತೆಗಳ ಅರಮನೆಗಳನ್ನ ಇವರು ಸೃಷ್ಟಿ ಮಾಡಿದ್ರು, ರಚನೆ ಮಾಡಿದ್ರು ಅನ್ನುವಂಥದ್ದು ಕಂಡು ಬರುತ್ತೆ. ಹಾಗೆ ಶ್ರೀಕೃಷ್ಣನ ಆ ದ್ವಾರಕಾ ನಗರವನ್ನ, ಮತ್ತೆ ಶಿವನ ಕೈಲಾಸವನ್ನ, ರಾವಣನ ಲಂಕೆಯನ್ನ ಇವರೇ ನಿರ್ಮಾಣ ಮಾಡಿದ್ರು ಅನ್ನುವಂಥದ್ದು ಕೂಡ ಕಥೆಯಲ್ಲಿ ನಮಗೆ ತಿಳಿದು ಬರುತ್ತೆ. ಅಂದ್ರೆ ಈ ಮೂಲಕ ಮಹಾನ್ ದೇವತಾ ಮನುಷ್ಯನಾದಂಥ ವಿಶ್ವಕರ್ಮರು ದೇವಾನುದೇವತೆಗಳ ಆ ಕಾಲಘಟ್ಟದಲ್ಲಿ ಅವರಿಗೆ ಒಂದು ಈ ತರ ಆಯುಧಗಳನ್ನ, ರಥಗಳನ್ನ, ಅರಮನೆಗಳನ್ನ ನಿರ್ಮಾಣ ಮಾಡೋದಷ್ಟೇ ಅಲ್ಲ, ಇವರು ಸಾಕ್ಷಾತ್ ಬ್ರಹ್ಮದೇವನ ಮೂಲ ವಂಶಸ್ಥರಾಗಿದ್ರು ಅನ್ನುವಂಥದ್ದು ಕೂಡ ತಿಳಿದು ಬರುತ್ತೆ. ಹಾಗಾಗಿ ಆ ರಾಮಾಯಣ ಮಹಾಭಾರತ ಕಾಲದಲ್ಲಿ, ಪುರಾಣಗಳ ಕಾಲದಲ್ಲಿ ಈ ಅರಮನೆಗಳನ್ನು, ದೊಡ್ಡ ದೊಡ್ಡ ನಗರಗಳನ್ನ, ಆಯುಧಗಳನ್ನ ನಿರ್ಮಾಣ ಮಾಡೋದಷ್ಟೇ ಅಲ್ಲ, ಇವತ್ತಿನ ಇವರ ಒಂದು ವಂಶಸ್ಥರು ಇವತ್ತು ಕುಶಲಕರ್ಮಿಗಳಾಗಿ ರಥಗಳನ್ನ, ಮನೆಗಳ ದ್ವಾರಗಳನ್ನ ಇವತ್ತು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗಾಗಿ ವಿಶ್ವಕರ್ಮರು ಮಹಾನ್ ಪುರುಷರು ಅಂತ ಈ ಸಂದರ್ಭದಲ್ಲಿ ಅವರನ್ನ ನೆನಪಿಸಿಕೊಳ್ಳುತ್ತಾ, ಅವ್ರ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು.
ಎಲ್ಲರಿಗೂ ವಿಶ್ವಕರ್ಮ ಜಯಂತಿ ಶುಭಾಶಯಗಳು. ಹಾರ್ದಿಕ ವಿಶ್ವಕರ್ಮ ಜಯಂತಿ. ಈಗ ಮಾನ್ಯ ಗುರುಗಳು ಹೇಳಿದಕ್ಕಂತ ಅವ್ರ ಗುರುಗಳು ತಾವು ಹೇಳಿದ್ದೀಗ ಈ ವಿಶ್ವಕರ್ಮ ಜಯಂತಿನಲ್ಲಿ ಎಷ್ಟು ಅಂತ ವಿಶ್ವಕರ್ಮ ಅಂದ್ರೆ ದೇವರು ಒಂದು ಸೃಷ್ಟಿಕರ್ತ, ಜಗತ್ತಿನ ಸೃಷ್ಟಿಕರ್ತ ಅಂತ ಹೇಳ್ತಾರೆ. ಈ ವಿಶ್ವಕರ್ಮ ದೇವ್ರು ಇರ್ಲಿಕ್ಕಂದ್ರೆ ನಾವು ಯಾವುದೇ ಮನೆ ಮಠ ಪ್ರತಿಯೊಂದಕ್ಕೂ ಬೇಕು. ವಿಶ್ವಕರ್ಮ ಪ್ರತಿಯೊಂದು ನಾವು ಪ್ರತಿಯೊಂದು ಮನೆಯಲ್ಲೂ ಕೂಡ ವಿಶ್ವಕರ್ಮ ಕಾಣ್ತೀವಿ, ಗೊತ್ತಾಗಲ್ಲ. ಒಂದು ಮನೆ ಇರಲಿ, ಒಂದು ಗಾಡಿ ಇರಲಿ, ಒಂದು ಯಾವುದೇ ಇರಲಿ, ಯಾವುದೇ ಒಂದು ಸೃಷ್ಟಿ ಇದ್ರೆ ವಿಶ್ವಕರ್ಮ ಅಂತ ಆಗುತ್ತೆ. ಅದಕ್ಕೆ ಈ ದೇವರು ಮಹಾನ್ ದೇವರು. ನಾವು ಪ್ರತಿ ವರ್ಷ ಇವ್ರು ನೆನೆಸ್ಕೊಂಡು ನಾವು ಮಾಡ್ತೀವಲ್ಲ, ಅದೊಂದು ದೊಡ್ಡ ಒಂದು ಒಳ್ಳೆಯ ಕೆಲಸ. ನಾವು ಅದಕ್ಕೆ ಹೇಳ್ತಾ ಈ ಒಂದು ವಿಶ್ವಕರ್ಮ ಬಗ್ಗೆ ತಾವೆಲ್ಲ ನಮ್ಗೆ ಇದ್ರ ಬಗ್ಗೆ ಇನ್ನಷ್ಟು ಜಾಗೃತಿ ಹೆಚ್ಚಳ ಮಾಡಬೇಕು, ಆಚರಣೆ ಇನ್ನೂ ಹೆಚ್ಚಳ ಬರಲಿ ಅಂತ ಹೇಳ್ತಾ ಮಾತಾಡೋ ಎಲ್ಲರಿಗೂ ಮಾತ್ರ.